ಹಾಯ್. ನೀ ಬರ್ದೆ ನನ್ನ ಮೇಲೆ ಆಕಿಗೆ ಹೇಳಿದ್ನಿ.
ಹಲೋ ಸ್ನೇಹಿತರೆ, welcome back to the channel. ಹೆಂಗತ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದೇರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ಇವತ್ತು ನೋಡ್ರಿ, ಸಣ್ಣ ತಮ್ಮ, ಅವ್ವ, ನಾನು ಆಟೋದೊಳಗೆ ಹೊಂಟೀವಿ. ಮತ್ತು ಎಲ್ಲಿಗೆ ಹೊಂಟೀವಪ್ಪ ಅಂತ ಅನ್ನೋದು ನಿಮ್ಗೆ ಹೋಗ್ತಾ ಗೊತ್ತಾಕೈತಿ. ಹೋಗ್ತಾ ಹೋಗ್ತಾ ಏನೋ ಡಿಸ್ಕಷನ್ ಮಾಡಾಕತ್ತಿದ್ವಿ, ಬಟ್ ಹೊರಗಡೆದ್ದ ಸೌಂಡ್ ಭಾಳ ಇತ್ತು. ಹೀಗಾಗಿ ನಾನು ಇಲ್ಲೇ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡ್ರಿ. ಸೊ ಎಲ್ಲಿಗೆ ಬಂದೀವಪ್ಪ ಅಂದ್ರೆ ನಮ್ಮ ಧಾರವಾಡದ ವಿದ್ಯಾವರ್ಧಕ ಸಂಘಕ್ಕೆ ಬಂದ್ವಿ ನೋಡ್ರಿ ನಾವು. ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನ ಅಂತ ಕೂಡ ಕರಿತೀವಿ ನಾವು ಇದಕ್ಕೆ. ಇಲ್ಲಿ ಸಾಕಷ್ಟು ಮೆಮೊರೀಸ್ ಅದಾವು ನಮ್ಮ ಕಾಲೇಜ್ ಟೈಮ್ ಒಳಗಿಂದ ಎಲ್ಲನೂ. ಇಲ್ಲೇ ಸಾಕಷ್ಟು ಫಂಕ್ಷನ್ಸನ್ನು ನಾವಿಲ್ಲಿ ಅಟೆಂಡ್ ಮಾಡೀವಿ. ಇವತ್ತೂ ಒಂದು ಫಂಕ್ಷನ್ ಅಟೆಂಡ್ ಮಾಡೋಕೆ ಬಂದೀವಿ. ಅವ್ವನ ಕರ್ಕೊಂಡು, ಸಣ್ಣ ತಮ್ಮನ ಕರ್ಕೊಂಡು ಯಾವ ಫಂಕ್ಷನಿಗೆ ಬಂದೀವಪ್ಪ ಅಂತಂದ್ರೆ ನಮ್ಮ ತನು ಪುಟಾಣಿಯ School Annual Day ಈ ಒಂದು ಹಾಲ್ ಒಳಗೆ ಅರೇಂಜ್ ಮಾಡಿದ್ರು. ಅದಕ್ಕೋಸ್ಕರ ಬಂದೇವು ನೋಡ್ರಿ ಸ್ನೇಹಿತರೆ.
ಶ್ರೀರತ್ನ ಮೇಡಮ್ ಅವರೇ ಹಾಗೂ ಎಲ್ಲ ಪಾಲಕರೇ ಹಾಗೂ ಸೇರಿದಂತ ಮುದ್ದು ಮಕ್ಕಳೇ, ಸೊ ಇವತ್ತು ಬಹಳ ಸಂತೋಷದ ದಿವಸ. ಯಾಕಂದ್ರೆ ನಾವು ಇಲ್ಲಿ ಶಾಲ್ಮಲಾ ಸ್ಕೂಲಿಂದ ವಾರ್ಷಿಕೋತ್ಸವಕ್ಕೆ ನನ್ನ ಅತಿಥಿಯಾಗಿ ಕರೆದದ್ದು ನನ್ನ ಸೌಭಾಗ್ಯ ಅಂತ ತಿಳ್ಕೋಬೇಕು. ಸಣ್ಣರವ್ರದ್ದು ನಂದು ಸುಮಾರು 35-40 ವರ್ಷದಿಂದ ನಾವು ಬಹಳ ಪರಿಚಯ ಅದ. ಈಗ ವೆಂಕಟೇಶ್ ಅವ್ರನ್ನ ನಾವು ನೋಡಿದ್ಕೊಂಡು ನಾವೊಂದು ಫ್ಯಾಮಿಲಿ, ಒಂದೇನೋ ಫ್ಯಾಮಿಲಿ ಫಂಕ್ಷನ್ ಬಂದೇವಿ ಅಂತ ಅನಿಸ್ತು. ಅಷ್ಟು ಆತ್ಮೀಯತೆ ನಮ್ಗೆ. ನಾವು ಯಾಕೆ ಆಚರಿಸ್ತೇವೆ ಸ್ಕೂಲ್ ವಾರ್ಷಿಕೋತ್ಸವ ಅಂತಂದ್ರೆ, ನಾವು ಏನ್ ಸಾಧಿಸೇವಿ ಅಂತ ಹೇಳಿ ಒಂದ್ ದೃಷ್ಟಿ ಹೋದ ವರ್ಷದ ಕಡೆ ಹಾಕ್ತೇವೆ, ಮತ್ತೆ ಒಂದು ಸಂಕಲ್ಪ ಮಾಡ್ಕೊತೇವೆ ಮುಂದೆ ಏನೇನ ನಾವು ಅಭಿವೃದ್ಧಿ ಹೊಂದಬೇಕು ಸ್ಕೂಲಲ್ಲಿ ಅಂತ ಹೇಳಿ. ಸೊ ಇದು ಯಾವತ್ತೂ ಒಂದು ಸ್ಕೂಲ್ಗೆ ಸ್ಪೆಷಲ್ ದಿವಸ ಆಗಿದೆ. ಸ್ಪೆಷಲಿ ನನಗೆ ಈ ಹುಡುಗರನ್ನೆಲ್ಲ ನೋಡಿ, ಅವ್ರ ಡ್ರೆಸ್ ಎಲ್ಲ ನೋಡಿ, ನಮಗೂ ನಾವು ಸಣ್ಣ ಮಕ್ಕಳಿದ್ದಾಗ ಹೆಂಗೆ ವಾರ್ಷಿಕೋತ್ಸವ ತಯಾರಾಗಿ ಹೋಗ್ತಿದ್ವಿ ಅಂತ. ಯಾಕಂದ್ರೆ ಎಲ್ಲಾ ಭಾಷಣಕ್ಕಿಂತ ಹುಡುಗರಿಗೆ ಮುಖ್ಯ ಇರ್ತದ ತಮ್ಮ ಸಾಂಸ್ಕೃತಿಕ ಚಟುವಟಿಕೆಗಳನ್ನ, ಡ್ಯಾನ್ಸು, ಡ್ರಾಮಾ ಏನ್ ಇರ್ತದ ಅದನ್ನ ಮಾಡಿ ಖುಷಿ, ಅವ್ರಿಗೆ ಇಷ್ಟು ಖುಷಿ ಇರ್ತದ ಆ ದಿವಸ. ಸ್ಪೆಷಲಿ ಅವ್ರಿಗಿಂತ ಹೆಚ್ಚು ಖುಷಿ ಇರೋದು ಪಾಲಕರಿಗೆ, ಏ ನಮ್ಮ ಮಕ್ಕಳು ಹೆಂಗ್ ಡ್ಯಾನ್ಸ್ ಮಾಡ್ತಾರ ಅಂತ ನಾವು ನೋಡಾಕ್ ಬಂದಿದ್ದು. ಸೊ ನಾವು ಭಾಳ ತಗೊಳಂಗಿಲ್ಲ. ಆಮೇಲೆ ಒಂದಂತಂದ್ರ ಸ್ಕೂಲ್ ಅಂತಂದ್ರ ಬೇರು. ಪ್ರತಿಯೊಬ್ಬ ಒಂದು ನಮ್ಮ ವ್ಯಕ್ತಿತ್ವ ಹೊಂದಬೇಕಾದ್ರೆ, ನಾವು ಇವತ್ತು ಜೀವನದಲ್ಲಿ ಬೆಳಿಬೇಕಾದ್ರೆ ಅಥವಾ ನಮ್ಮ ಪರ್ಸನಾಲಿಟಿ ಬಿಲ್ಡಪ್ ಮಾಡ್ಬೇಕಾದ್ರೆ ಸ್ಕೂಲ್ ಅನ್ನೋದು ಒಂದು ಫೌಂಡೇಶನ್. ಸೊ ಇವತ್ತು ಈ ಸಣ್ಣ ಮಕ್ಕಳು ಈಗ ಸ್ಕೂಲಿಗೆ ಬರ್ತಿರೋದು ತಮ್ಮ ಬೇರುಗಳನ್ನ ಗಟ್ಟಿ ಮಾಡ್ಕೊಂಡು ಟೀಚರ್ಸ್ ಮಕ್ಕಳ ಜೊತೆ ಏನೇನ್ ಕಲಿಸ್ಬೇಕು ಎಕ್ಸ್ಟ್ರಾ ನಾವು ತಿಳಿಸಿ ಹೇಳ್ಬಹುದು. ಸೊ ಇವತ್ತ ಬಂದಂತ ಮಕ್ಕಳೆಲ್ಲ, ಆಮೇಲೆ ಪಾಲಕರಿಗೆ ಒಂದು ವಿಶೇಷವಾಗಿ ಅಂತಂದ್ರ, ಬರೀ ಸ್ಕೂಲ್ಗೆ ಒಂದ್ 10 ಬುಕ್ ಹಾಕಿ ಬ್ಯಾಗ್ ಹಾಕಿ ಕಳ್ಸೋದು ಇಂಪಾರ್ಟೆಂಟ್ ಅಲ್ಲ. ಗೊತ್ತದ ಎಲ್ಲಾ ಪಾಲಕರು ನಮ್ಮ ಮಕ್ಕಳು ಫಸ್ಟ್ ಬರ್ಬೇಕು ಕ್ಲಾಸ್ನಾಗ, ನಮ್ಮ ಮಕ್ಕಳು ಚಲೋ ಓದ್ಬೇಕು, ನಮ್ಮ ಮಕ್ಳು ಇಂಜಿನಿಯರ್ ಆಗ್ಬೇಕು, ನಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕು. ಪ್ರತಿಯೊಬ್ಬ ಅದು ತಪ್ಪಲ್ಲ, ಆಸೆ ತಪ್ಪಲ್ಲ, ಬಟ್ don't ಮಕ್ಕಳಿಗೆ ಭಾರವಾಗಿ ನಿಲ್ಬೇಡ್ರಿ.
ನಮ್ಮ ತನು School Annual Day function ಅದು Chief Guest ಯಾರು ಬಂದಿದ್ರಪ್ಪ ಅಂತಂದ್ರೆ, ನಮ್ಮ ತಂಗಿ ಏನು ವರ್ಕ್ ಮಾಡ್ತಾಳ್ರಿ ನರ್ಸ್ ಅಂಥೇಳಿ, ಆ ಒಂದು ಹಾಸ್ಪಿಟಲದ ಡಾಕ್ಟರ್ ಸೌಭಾಗ್ಯ ಮೇಡಮ್ ಅವರು Chief Guest ಬಂದಿದ್ದರು. ಅದಂತೂ ತುಂಬಾ ಖುಷಿ ಆಯಿತು. ಅವ್ರದ್ದು ಸ್ಪೀಚ್ ನಡೀತಾ ಇತ್ತೀಗ. ಮತ್ತು ಏನಪ್ಪ ಅಂದ್ರೆ ಅವ್ರ ಮೊಮ್ಮಗಳು ನಮ್ಮ ತನು ಪುಟಾಣಿಯ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವಳ ಹೆಸರು ಭುವಿ. ಸೊ ಅದನ್ನ ಹೇಳ್ತಾ ಇದ್ದೆ, ನಿನ್ನ ಫ್ರೆಂಡ್ ಅವ್ರ ಅಜ್ಜಿಯವ್ರು ಬಂದಾರಲ್ಲ ಅಂಥೇಳಿ. ಹೌದು ನನಗೆ ಗೊತ್ತೈತಿ ಅಂತ ಹೇಳಕತ್ತಿದ್ಲಕ್ಕಿ. ಸೊ ಅವ್ರು ಭಾಳ ಚೆನ್ನಾಗಿ ಸ್ಪೀಚ್ ಮಾಡಿದ್ರು ಸ್ನೇಹಿತರೆ.
ಗ್ಯಾರಂಟಿ ಮಕ್ಳು ಪಿಜ್ಜಾ ಗಿಜ್ಜಾ ಕೇಕ್ಸು ಚಿಪ್ಸು ಅವು ಇವು ತಿನ್ನೋದ್ರಾಗ ಸಾಕಷ್ಟು ಮಕ್ಕಳಿಗೆ ಕಾಯಿಪಲ್ಯಗಳು ಭಾಳ ಬರಾಕಿನೇ ಇಲ್ಲ. ಸೊ ಪೇರೆಂಟ್ಸ್ ಒಳ್ಳೆ ಆರೋಗ್ಯ ಕಾಪಾಡ್ಕೋಬೇಕಂದ್ರೆ ಒಳ್ಳೆ ಸಮತೋಲನ ಆಹಾರ, ಯಾವ್ಯಾವ ಏಜಿಗೆ ಯಾವ ಥರದ ಆಹಾರ, ಯಾಕಂದ್ರೆ ಹೆಲ್ತ್ is wealth. ಇವತ್ತು ಈಗ ಏನದ ಮೊದ್ಲಿನ ಕಾಲದಾಗ ನಾವು ಕಲ್ತಂಗಿಲ್ಲ, ಬಹಳ ಕಾಂಪಿಟೇಷನ್ ಇರ್ತದ ಸ್ಕೂಲ್ನಾಗ. 8th 9th 10th ಬಂದ್ಕೊಂಡು ಇಷ್ಟು ಅಭ್ಯಾಸ ಮಾಡ್ಬೇಕಾಗ್ತದ, ಎಲ್ಲದ್ರಾಗೂ ಒಳ್ಳೆ ಮಾರ್ಕ್ಸ್ ತಗೋಬೇಕಾಗ್ತದ. So health plays a very important role. ಯಾಕಂದ್ರೆ ಮೈಂಡ್ ಕಾನ್ಸಂಟ್ರೇಷನ್ ಸ್ಕೂಲ್ ಅಟೆಂಡ್ ಆಗೋದಕ್ಕೆ, ನೋಡ್ಕೊಳ್ಳದೆ ಸ್ಕೂಲ್ ಅಟೆಂಡ್ ಆಗೋದಕ್ಕೆ ಹೆಲ್ತ್ ಬಹಳ ಉಪಯೋಗ ಆಗ್ತದ.
ಉಷಾ ನಾವೇನು ನಮ್ಮ ಅತ್ತೆಯವ್ರದ್ದು ಕೂಡುನಕ್ಕೇನು ಹೋಗಿದ್ವಿ ನೋಡ್ರಿ ಒಂದು ಸಂಡೇ. ಆ ಸಂಡೇ ಅವ್ರ ತವ್ರ ಮನೆಯೊಳಗೆ ಜಾತ್ರೆ ಇತ್ತು. ಸೊ ಆ ಸಂಡೇನ ಆಕಿ ತವ್ರ ಮನೆಗೆ ಹೋಗಿದ್ಲು. ಆ ಸಂಡೇ ಮಂಡೇ ನೆಕ್ಸ್ಟ್ ಟ್ಯೂಸ್ಡೇ ಏನಿತ್ತಲ್ಲ, ಸಂಕ್ರಾಂತಿ ಹಿಂದಿನ ದಿವಸ ನಮ್ಮ ತನು ಪುಟಾಣಿಯ ಸ್ಕೂಲೊಳಗೆ ಆ್ಯನ್ಯುವಲ್ ಡೇ ಇತ್ತು ರೀ. ಹೀಗಾಗಿ ತನುನ ತವ್ರ ಮನೆಯಿಂದನ ಉಷಾ ಡೈರೆಕ್ಟಾಗಿ ಈ ಒಂದು ಹಾಲ್ಗೆನ ಕರ್ಕೊಂಡು ಬಂದಿದ್ಲು. ಅದಕ್ಕೋಸ್ಕರ ಮನೆಯಿಂದ ನಾನು, ತಮ್ಮ, ಅವ್ವ ಅಷ್ಟನ ಬಂದ್ವಿ. ಆಲ್ರೆಡಿ ಬೆಳಗ್ಗೆನ ಉಷಾ ಮಕ್ಳು ಕರ್ಕೊಂಡು ಬಂದಿದ್ಲು ನೋಡ್ರಿ. ಇಲ್ಲೇನೈತಿ, ಲಾಸ್ಟ್ ಇಯರ್ 10th class ಒಳಗೆ ಒಳ್ಳೆ ಪರ್ಸಂಟೇಜ್ ತೆಗೆದಂಥ ಒಂದು ವಿದ್ಯಾರ್ಥಿಗೆ ಇಲ್ಲಿ ಸನ್ಮಾನ ಮಾಡಕತ್ತಿದ್ರು. ಅದು ಕೂಡ ಡಾಕ್ಟರ್ ಸೌಭಾಗ್ಯ ಮೇಡಮ್ ಅವ್ರ ಕಡೆಯಿಂದನ ಮಾಡಿಸಿದ್ರು. ಖುಷಿ ಆಯಿತು. ಒಂಥರ ಪ್ರೌಡ್ ಮೂಮೆಂಟ್ ರೀ ಇವೆಲ್ಲನೂ. ಖುಷಿ ಅನ್ನಿಸ್ತಾವು, ಹೆಮ್ಮೆ ಅನ್ನಿಸ್ತಾವು. ಅವ್ರ ತಾಯಿಯವರು ಕೂಡ ಇಲ್ಲೇ ಇದ್ದರು, ಸನ್ಮಾನ ಮಾಡಿದ್ರಲ್ಲ ಆ ಒಂದು ಸ್ಟೂಡೆಂಟ್ ಅವ್ರ ತಾಯಿ ಕೂಡ ಎಷ್ಟು ಹೆಮ್ಮೆ ಇರಬೇಕಲ್ರಿ ಅವರಿಗೆ, ಖುಷಿ ಅನ್ನಿಸ್ತೈತಿ. ಮತ್ತು ಒಂದಿಷ್ಟು ದಿನಗಳ ಕಾಲ ನಮ್ಮ ಉಷಾನು ಅದೇ ಸ್ಕೂಲ್ ಒಳಗೆ ಆ್ಯಸ್ ಎ ಟೀಚರಾಗಿ ವರ್ಕ್ ಮಾಡಿದ್ಲ ಲಾಸ್ಟ್ ಇಯರ್. ಸೊ ಇಲ್ಲೇ ನಮ್ಮ ತಾಯಿಯವರಿಗೆ ಎಲ್ಲ ಟೀಚರ್ದು ಪರಿಚಯ ಮಾಡಿಕೊಡಾಕತ್ತಿದ್ಲು. ಹೆಡ್ ಮಿಸ್ ಯಾರು, ಯಾವ ಕ್ಲಾಸಿಗೆ ಯಾವ ಟೀಚರ್ ಇದ್ದಾರೋ, ಮತ್ತು ನಮ್ಮ ತನೂನ್ ಕ್ಲಾಸ್ ಟೀಚರ್ ಯಾರು, ಈ ಥರ ಎಲ್ಲ ಉಷಾ ನಮ್ಮ ಮಮ್ಮಿಗೆ ಹೇಳ್ಕೊಡ್ತಾ ಇದ್ಲು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೊಂದು ಹೆಜ್ಜೆ ನಿಟ್ಟುತ್ತ ಗೆಜ್ಜೆ ತಾಳಿನ ನಾದವ ತೋರುತ್ತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಟ್ಟುತ ಗೆಜ್ಜೆ ಕಾಲಿನ ನಾದವ ತೋರು. ಸಜ್ಜನ ಸಾಧು ಪೂಜೆಯ ವೇಳೆಗೆ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯು, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಜನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಸತ್ಯವ ತೋರಿದ ಸಾಧು ಸಜ್ಜನರು, ಸತ್ಯವ ತೋರಿದ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ಥಳಿಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಕಿತೆ ಪಂಕಜ ಲೋಚನ ಕುಂಕುಮಾಂಕಿತ ಪಂಕಜ ಲೋಚನ ವೆಂಕಟರಮಣನ ಬಿಂಕದ ರಾಣಿ. ಆ ಭಾಗ್ಯದ ಲಕ್ಷ್ಮೀ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ದೇವರ ಒಂದು ಹಾಡಿನ ಮುಖಾಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು. ಆ ಹಾಡನ್ನು ಹಾಡಿದಂಥ ಬಾಲಕ ಕೂಡ ಅದೇ ಸ್ಕೂಲಲ್ಲಿ ಓದ್ತಾ ಇದ್ದಾರಂತೆ. ಎಷ್ಟು ಚಂದ ಹಾಡಿದ ಅಂದರೆ ನನಗಂತೂ ತುಂಬಾ ಇಷ್ಟ ಆಯ್ತು. ನನಗೆ ಆ್ಯಕ್ಚುಲಿ ಆ ಥರ ಕೇಳೋಕ್ಕೆಲ್ಲನೂ ಇಷ್ಟ. ಆಮೇಲೆ ಈ ಒಂದು ಪುಟಾಣಿ ಭರತನಾಟ್ಯ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ಲು ಸ್ನೇಹಿತರೆ, ಖುಷಿ ಆಯಿತು. ತುಂಬಾ ಚೆನ್ನಾಗಿತ್ತು. ಅವ್ರದ್ದಾದ ನಂತರ ನಮ್ಮ ತನು ಪುಟಾಣಿ ಅವ್ರದ್ದು ಡ್ಯಾನ್ಸ್ ಇತ್ತು. ಇಲ್ಲೇ ಟೀಚರ್ಸ್ ಎಲ್ಲನೂ ಅವರಿಗೆ ನಿಲ್ಲಿಸ್ತಾ ಇದ್ದಾರೆ ನೋಡ್ರಿ. ಸಣ್ಣವ್ರು ಆಗ್ತಾರೆ, ಅವರಿಗೆ ಗೊತ್ತಾಗಂಗಿಲ್ಲ ಯಾವ ರೀತಿ ಎಲ್ಲ ನಿಂತ್ಕೋಬೇಕು ಏನು ಅಂತ. ಪ್ರಾಕ್ಟೀಸ್ ಮಾಡಿಸಿದ್ರು ಕೂಡ ಆ ಒಂದು ಸ್ಟೇಜಿಗೆ ಇಲ್ಲಿ ಸ್ಟೇಜಿಗೆ ಇದಾಗತ್ತಲ್ಲ, ಸೊ ಹೀಗಾಗಿ ನಿಂದ್ರಿಸಿದ್ರು. ಮತ್ತು ಸಖತ್ತಾಗಿ ಒಂದು welcome song ಇತ್ತಿಲ್ಲಿ. ಆದ್ರೆ ಆ ಸಾಂಗ್ ಅಂತೂ ಹಾಕಕ್ಕೆ ಬರಂಗಿಲ್ಲ ಅಲ್ರಿ ಸ್ನೇಹಿತರೆ, ಹೀಗಾಗಿ ನಾನು ಮಾತಾಡಕತ್ತೀನಿ. ಮತ್ತು ಸ್ವಲ್ಪ ಮ್ಯೂಸಿಕ್ನು ಕೂಡ ಹಾಕ್ತೀನಿ. ನಮ್ಮ ತನು ಪುಟಾಣಿ ಫಸ್ಟಿಗೆನ ಕಾಣಿಸ್ತಾಳೆ ನಿಮ್ಗೆ. ಮತ್ತು ಆಕಿ ಡಾನ್ಸ್ ಅಂತೂ ನೀವು ನೋಡೇ ನೋಡಿರಿ, ಸೂಪರಾಗಿ ಡಾನ್ಸ್ ಮಾಡ್ತಾಳು. ಇಲ್ಲಿ ಕೂಡ ಅಷ್ಟೇ ಎಲ್ಲ ನೋಡಿ ನೋಡ್ರಿ ಹೆಂಗೆ ಮಾಡಕತ್ತಿದ್ಲು ಅಂಥೇಳಿ. ಮತ್ತು ಈ ತನು ಪುಟಾಣಿ ಡಾನ್ಸನ್ನು ಡಾಕ್ಟರ್ ಸೌಭಾಗ್ಯ ಮೇಡಮ್ ಅವರು ಕೆಳಗಡೆ ಕುತ್ಕೊಂಡಿದ್ರು.
ಕುತ್ಕೊಂಡನ ಆಕಿ ಅದು ವಿಡಿಯೋ ಮಾಡಿದ್ರು ಭುವಿಗೆ ತೋರಿಸ್ಲಿಕ್ಕೆ. ಯಾಕಂದ್ರೆ ಆಕಿನೂ ಡಾನ್ಸ್ ಕ್ಲಾಸಿಗೆ ಹೋಗ್ತಾಳೆ, ಈಕಿನೂ ಅದೇ ಡಾನ್ಸ್ ಕ್ಲಾಸಿಗೆ ಹೋಗ್ತಾಳೆ. ಇಬ್ಬರು ಫ್ರೆಂಡ್ಸ್ ಅಂತಲೂ ಕೂಡ ಹೇಳಿದೆ ನಾನು. ಸೊ ಹೀಗಾಗಿ ಭಾಳ ಇಷ್ಟಪಟ್ಟು ವಿಡಿಯೋ ಮಾಡಿ ಎಲ್ಲರಿಗೂ ಶೇರ್ ಮಾಡಿದ್ರೆ, ನಮ್ಮ ತಂಗಿಗೂ ಕೂಡ ಶೇರ್ ಮಾಡಿದ್ರು ಮೇಡಮ್ ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿ. ಯಾವಾಗಿದ್ರು ಹಂಗಾರಿ ಅವ್ರು ಯಾವ್ದಾರ ಇರಲಿ ಎಂಕರೇಜ್ ಮಾಡ್ತಾನೆ ಇರ್ತಾರೆ. ಇಲ್ಲೇ ನೋಡ್ರಿ ಮಕ್ಳು ಎಷ್ಟು ಚಂದ ಮಾಡಾಕತ್ತವು. ಮತ್ತು ಡ್ರೆಸ್ ಒಳಗಂತೂ ಒಬ್ರಕ್ಕಿಂತ ಒಬ್ರು ಕ್ಯೂಟಾಗಿ ಕಾಣಕತ್ತಿದ್ರು, ಸಖತ್ತಾಗಿ ಕಾಣಕತ್ತಿದ್ರು ಪಾರ್ಟಿ ವೇರ್ ಡ್ರೆಸ್ ಒಳಗೆ. ಡಾನ್ಸ್ ಕೂಡ ಅಷ್ಟೇ ಭಾಳ ಚಂದ ಮಾಡಿದ್ರು ಸ್ನೇಹಿತರೆ, ಖುಷಿ ಆಯಿತು. ಅದ್ರಾಗ ಮೇನ್ ಸಣ್ಣ ತಮ್ಮ ಇದ್ದಾಗ ಆಕಿದ ಆ್ಯನ್ಯುವಲ್ ಡೇ ಆಗಿತ್ತು. ನನಗಂತೂ ಇನ್ನೂ ಖುಷಿ ಆಯಿತು. ಪಾಪ ಅವನು ಅಲ್ಲಿರ್ತಾನ, ಹೀಗಾಗಿ ಅವನು ಖುಷಿ ಪಟ್ಟ ಮಗಳ ಡಾನ್ಸ್ ನೋಡಿ. ನಿಮಗೆ ಹೆಂಗೆ ಅನ್ನಿಸ್ತ ಖಂಡಿತವಾಗ್ಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬ್ಯಾಡ್ರಿ ಸ್ನೇಹಿತರೆ.
ಸ್ನೇಹಿತರೆ, ಅವ್ವ ಬಂದಾಳ ನೋಡ್ರಿ. ಹೆಚ್ಚು ಕಡಿಮೆ ಒಂದು ತಿಂಗಳ, ಒಂದೂವರೆ ತಿಂಗಳರ ಆಗಿರ್ಬೇಕು. ಹಾಂ, ನಮ್ಮ ಮನೆಗೆ ಬಂದು ಒಂದು ತಿಂಗಳರ ಆಗೈತಿ.
ಏನು?
ಒಂದು ತಿಂಗಳಂತೂ ಆಗೈತಿ, ಒಂದು ತಿಂಗಳ ನಂತರನ ಆಗೈತಿ, ಹೆಚ್ಚಾಗೈತಿ.
ತಿಂಗಳ ಮೇಲೆ 8 ದಿನ.
ಹಾಂ, ಇವತ್ತು ಬೆಳಗ್ಗೆ ನಮ್ಮ ತನ್ನನ ಸ್ಕೂಲಿಗೆ ಹೋಗಿದ್ವಿ. ಆಕಿದ್ ಗ್ಯಾದ್ರಿಂಗ್ ಐತಿ ಇವತ್ತು. ಸೊ ಅವ್ವನೂ ಕರ್ಕೊಂಡು ಹೋಗಿದ್ದೆ. ಆ್ಯಕ್ಚುಲಿ ಅವ್ವನ ಇಲ್ಲೇ ಕರ್ಕೊಂಬರೋದಿತ್ತು ನಾನು ನಮ್ಮ ಮನೆಗೆ ಬೆಳಗ್ಗೆನ. ಬಟ್ ಮೊಮ್ಮಗಳದ್ದು ಗ್ಯಾದ್ರಿಂಗ್ ಒಂದು ಇತ್ತಲ್ಲ, ಹಿಂಗಾಗಿ ಮೊದಲು ಆಕಿ ಸ್ಕೂಲಿಗೆ ಹೋದ್ವಿ. ಇವತ್ತು ಈ ಸರಿ ಅವರಿಗೆ ಒಂದು ಹಾಲ್ ಒಳಗೆ ಇಟ್ಟಿದ್ರು, ವಿದ್ಯಾವರ್ಧಕ ಹಾಲ್ ಅಂತ ಹೇಳಿ. ಸೊ ಗ್ರ್ಯಾಂಡಾಗಿ ಮಾಡಿದ್ರು ಈ ಸರಿ. ಮತ್ತು ನಮ್ಮ ತನುಗ ಡಾನ್ಸ್ ಎಷ್ಟು ಇಷ್ಟ ನಿಮ್ಗೆ ಗೊತ್ತನ ಐತಿ, ಮತ್ತು ಎಷ್ಟು ಮುದ್ದು ಮುದ್ದಾಗಿ ಮಾಡ್ತಾಳೆ ಅದು ನಿಮ್ಗೆ ಗೊತ್ತೈತಿ. ಅದನ್ನು ಮತ್ತು ಮೊಮ್ಮಗಳ ಡಾನ್ಸ್ ನೋಡೋದು ಅವ್ರಿಗೆ ಇಷ್ಟ ಅಲ್ಲ, ಕರ್ಕೊಂಡು ಹೋಗಿದ್ದೆ. ಅಲ್ಲಿಂದ ಬಂದ್ವಿ. ಅಂದ್ರೆ ನಾವು ಭಾಳ ತನಕ ಕೂಡಲಿಲ್ಲ, ಆಕಿದೊಂದು ಇನ್ನೊಂದು ನೆಕ್ಸ್ಟ್ ಒಂದು ನೋಡಿ ಬಂದ್ಬಿಟ್ವಿ. ಯಾಕಪ್ಪ ಅಂದ್ರೆ ನಂದು ಆರ್ಡ್ರ್ ಇತ್ತು ಸ್ನೇಹಿತರೆ, ಹಿಂಗಾಗಿ ನಾ ಮಾಡಿ ಇವತ್ತು ಎಷ್ಟೊತ್ತಿದ್ರೂ ಕೊಡೋದಿತ್ತು. ಅದಕ್ಕೋಸ್ಕರ ರಿಟರ್ನ್ ಬಂದ ಬಿಟ್ವಿ. ಮತ್ತು ಸೀದಾ ಅವ್ವನ ಮನೆಗೆ ಕರ್ಕೊಂಡು ಬಂದೆ ನಾನು. ಯಾಕಂದ್ರೆ ಅಪ್ಪಾರು ಹೋದಾದ ನಂತರ ನಾನು ಕರ್ಕೊಂಡು ಬರೋಕೆ ಆಗಿದ್ದಿಲ್ಲ. ಅದು ನಮ್ಮ ಕಡೆ ಒಂದು ಪದ್ಧತಿ ಇರ್ತೈತೆ ರೀ, ತವ್ರ ಮನೆಯವ್ರು ಕರ್ಕೊಂಡು ಹೋಗೋದಿರ್ತೈತಿ. ಅಂದ್ರೆ ಅಪ್ಪಾಜಿ ಹೋದಾದ ನಂತರ ಅವ್ರಿಗೆ ಕರ್ಕೊಂಡು ಬಂದು ತಲೆ ಸ್ನಾನ ಮಾಡಿಸಿ, ಹೊಸ ಬಳೆ ಉಡಿಸಿ ಮತ್ತು ಒಂದು ಹೊಸ ಸೀರೆ ಉಡಿಸುವಂಥ ಒಂದು ಪದ್ಧತಿ ನಮ್ಮ ಕಡೆ ಇರ್ತೈತಿ. ಅಪ್ಪ ಹೋದ ದಿವ್ಸನ ತಂಗಿಯವ್ರು ಮಾಡಿದ್ರು, ಅಂದ್ರೆ ಅವರ ತವ್ರ ಮನೆಯವ್ರು ಅನ್ಕೊಂಡು ಆ ಟೈಮ್ ಒಳಗೆ ಅವರ ಮಾಡಿದ್ರು. ಯಾಕಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಅವಾಗ ಅವ್ವರು ಇಲ್ಲ, ಅಪ್ಪಾರು ಇಲ್ಲ, ಅಂತಂಬ್ರು ಯಾರೂ ಇಲ್ಲ. ಸೊ ಹೀಗಾಗಿ ಮಾಮನ ಮಾಡಿಬಿಟ್ರು. ನಂತರದಲ್ಲಿ ಅವ್ರ ಚಿಗವ್ವ ಮತ್ತು ನಮ್ಮ ಅಕ್ಕ ತೊಗೊಂಡು ಬಂದ್ರು ಸೀರೆನ. ಬಟ್ ಫಸ್ಟಿಗೆ ಮಾಮ ಮಾಡಿಬಿಟ್ಟಿದ್ರು. ಆ ನಂತರ ಎಲ್ಲರೂ ಕರ್ಕೊಂಡು ಹೋಗೋದು ಕಳ್ಸೋದು ಎಲ್ಲನೂ ಆಗೇ ಆಗಿತ್ತು. ನಾನು ನಂತರ ಕರ್ಕೊಂಡು ಬಂದ್ರೆ ಆಯ್ತು ಬಿಡು, ಈಗ ಹೊರಗೆ ಊರಿನವರೆಲ್ಲ ಮುಗಿಲಿ ಅಂದ್ಕೊಂಡು ಬಿಟ್ಟೆ. ಅಷ್ಟರಲ್ಲೇ ಅಂದ್ರೆ ನಮ್ಮ ಅತ್ತೆಯವ್ರದ್ದು ಒಂದು ಇನ್ಸಿಡೆಂಟ್ ಆಯಿತು. ಸೊ ಅದೆಲ್ಲ ಮುಗಿಯೋ ಮಠ ಅಂದ್ರೆ ಇಲ್ಲಿಗೆ ಬಂತು. ಇವತ್ತಿನ ದಿವ್ಸ ಕರ್ಕೊಂಡು ಬಂದೆ, because ಒಂದು ತಿಂಗಳೊಳಗೆ ಮಾಡೋದಿರ್ತೈತಿ. ಇನ್ನು 2-3 ದಿವ್ಸ ಹೋದ್ರೆ ಅಪ್ಪ ಹೋಗಿ ಒಂದು ತಿಂಗಳಾಯ್ತು, ನಂಬಕ್ಕಾಗಕತ್ತಿಲ್ಲ. ಒಂದು ತಿಂಗಳು ಹೆಂಗೆ ಹೋಯ್ತು ಅನ್ನೋದು ಗೊತ್ತಾಗೋಲ್ತು. ಅದಕ್ಕೆ ಅವ್ವನ ಕರ್ಕೊಂಡು ಬಂದಿದ್ದೆ. ಬಂದ್ಲು.
ಹೇಳುವ.
ಬಂದ್ ನೋಡ್ರಿ, ಬ್ಯಾಡ ಎಲ್ಲಾರು ಉಡಿಸ್ಯಾರ, ನಿನಗ ತ್ರಾಸ ಐತಿ ಬ್ಯಾಡ ಅಂದ್ರ ಕೇಳಿಲ್ರಿ.
<laughs> ಹೌದು.
ಬಂದೆ, ನಮಗೂ ಸಮಾಧಾನ ಇಲ್ಲ. ನಮ್ಮ ನಾದ್ನಿ ಒಬ್ಬೇಕಿ, ಅವ್ರು ಸತ್ 20 ದಿನ ಆಗಿದ್ದಿಲ್ಲ, ಇನ್ನ ಆಕೆ ಒಬ್ಬೇಕಿ ದೊಡ್ಡ ಹಿರೇ ಮನುಷ್ಯ ಆದ್ರಿ, ಹೋದ್ಲು ಕುಂತ ಕುಂತಕ್ಲೆ.
ನಮಗಂತೂ ನಮ್ಮ ಅಜ್ಜಿಯವ್ರ ನಂತರ ಅವರ ಎಲ್ಲ ಹೇಳೋದು ಕೇಳೋದು ಎಲ್ಲ ಅವ್ರಿಗೆ ಕೇಳ್ತಿದ್ವಿ ನಾವು.
ಹಾ ಹಾ ಕೇಳೋದು ಎಲ್ಲ ಅವ್ರ. ಹಾ,
ಅವ್ವಾರ ಸಹಿತ ಅವ್ರಿಗೆ ಕೇಳಲಾರ್ದೆ ಏನೂ ಮಾಡ್ತಿದ್ದಿಲ್ಲ. ಅವ್ವಾರಿಗೆ ಅವ್ರ ತಾಯಿಯವ್ರು ಹೋದ್ಮೇಲೆ ಅವರ ತಾಯಿನ ಆಗಿದ್ರು, ಹೌದಲ್ವೇ ಚಿಗವ್ವ?
ಮೊದ್ಲಾದ್ರೂ ಹಂಗ ಎಲ್ಲಾ ಅವ್ರಿಗೆ ಕೇಳೇ ಮಾಡೋದು, ಏನ್ ಮಾಡೋದು ಮಟ್ಟುದು ಹೆಂಗ ಏನ್ ಅಂತ ಕೇಳೇ ಮಾಡೋದು.
ಹಾ. ಹ್ಮ್.
ನಮ್ಮ ಮುದುಕಿಗೆ ಅಷ್ಟೊಂದ್ ಗೊತ್ತಾಕಿದ್ದಿಲ್ಲ, ಅವ್ರಿಗೆ ಕೇಳ್ತಿದ್ವಿ, ಅವ್ರು ಒಟ್ ಹೇಳ್ತಿದ್ರು. ಹಂಗೇನಾರ ಕಷ್ಟ ಸುಖ ಇದ್ರೆ ಹೇಳ್ಕೊಂತ ಇದ್ವಿ, ಸಮಾಧಾನನು ಮಾಡ್ತಿದ್ರು.
ಹ್ಮ್.
ಅವ್ರು ಹೋದ್ರು ಇವ್ರು ಹೋದ್ರು. ಈಗ ಏನ್ ಮಾಡುದ್ರಿ, ಮಕ್ಳು ಮೊಮ್ಮಕ್ಳು ನೋಡಿ ದುಗಿಸ್ಕೊಂಡು ಹೋಗ್ಬೇಕಲ್ಲ ಇದನ್ನ ಹಡಗ. ನಾವು ಹತ್ಕೊಂತ ಕುಂತ್ರಿ ಹೆಂಗ, ಇದು ಸುಮ್ಮನೆ ಹತ್ಕೊಂಡು ಹೋಗುದ್ ನೋಡ್ರಿ.
ಸೊ ಬಂದ್ರ ಇವತ್ತು ಇಟ್ಕೊಂಡು ಬೆಳಗ್ಗೆ ಕಳಿಸ್ಬೇಕಂತಂದು ಅನ್ಕೊಂಡೆ.
ಏನ್ ಮಾಡುದು?
ಆದ್ರೆ ಈಗ ಮಕ್ಕಳೆಲ್ಲ ಒಂದ ಹಠ. ಅದ್ರಾಗ ಸಣ್ಣವನು ಬಂದ್ಬಿಟ್ಟಾನ, ಸಣ್ಣ ತಮ್ಮ ನೋಡಿದ್ರಿ ನೀವು, ಅವನು ಬಂದಾನ. ಎಲ್ಲರೂ ಕೂಡಿ ಈಗ ತಂಗಿ ಮನ್ಯಾಗ ಗುದ್ಮುರ್ಗಿ ಎಬ್ಸ್ಯಾರ, ಈಗ ಅಲ್ಲಿಗೆ ಹೋಗ್ಬೇಕು ನಾನು.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಅವ್ವನು ಸರಿ ಬಿಡುವ, ನಾನು ಈಗ ಹೊಕ್ಕೇನಿ, ನೀನು ಮತ್ತೆ ಅಲ್ಲಿ ಕರ್ಯಾತರ ಹೋಗಿ ಅಂತಿ ಅನ್ನಕತ್ಲು. ಯಾಕಂದ್ರೆ ಉಷಾನು ಇಲ್ರಿ ಮನ್ಯಾಗ, ಉಷಾ ತವ್ರ ಮನೆಗೆ ಹೋಗ್ಯಾಳು. ಆ ತವ್ರ ಮನೆಯಿಂದಾನೇ ಇವತ್ತು ಡಾನ್ಸಿಗೆ ಕರ್ಕೊಂಡ್ ಬಂದಿದ್ಲ ತನೋಗ. ಯಾಕಂದ್ರ ಜಾತ್ರೆ ಐತ್ರಿ ಸಂಡೇ, ಅವ್ರ ತವ್ರ ಮನೆ ಒಳಗೆ ಜಾತ್ರೆ ಇತ್ತು ಸಿದ್ದಪ್ಪಜ್ಜಂದ, ಹಿಂಗಾಗಿ ಹೋಗಿದ್ಲಕಿ. ಹಿಂಗಾಗಿ ಆಕಿ ರಿಟರ್ನ್ ತವ್ರ ಮನೆಗೆ ಹೋದ್ಲು. ಬಟ್ ತನುನ್ ಕರ್ಕೊಂಡ್ ಬಂದ್ವಿ ನಾವು, ನಮ್ಮ ತನುನ್ ಬಿಟ್ಟು ಇರಕ್ ಆಗಂಗಿಲ್ಲ ನಮಗ, ಆಕಿನ ಕರ್ಕೊಂಡ್ ಬಂದೀವಿ. ಹಿಂಗಾಗಿ ಮನ್ಯಾಗ ಯಾರು ಇಲ್ಲ, ಇದ್ರಾಯ್ತು ಬಿಡು ಅನ್ಕೊಂಡು ಇಟ್ಕೊಂಡಿದ್ನಿ ನಾನು ಅವ್ವನ. ಬಟ್ ಈಗಾಗಲ್ ತಂಗಿ ಬಂದು ಇಲ್ಲ ಅಲ್ಲೇ ಬಂದ್ಬಿಡ್ರಿ ಎಲ್ಲಾರು ಅಂತ ಹೇಳಿ ಹೋಗ್ಯಾಳ. ಅದಕ್ಕೆ ಈಗ ಎಲ್ಲರೂ ಅಲ್ಲೇ ಹೋಗ್ಬೇಕು. ಮತ್ತು ಅವಾಗ ಇದು ಸಿಂಪಲ್ ಆಗಿ, ಯಾಕಂದ್ರೆ ಈಗ ಅಷ್ಟು ಗ್ರ್ಯಾಂಡ್ ಅಂತ ತರಕ್ಕೆ ಬರೋದಿಲ್ಲ ರೀ ಸೀರೆನ, ಸಿಂಪಲ್ ಆಗಿ ಇದ ಒಂದು ಸೀರೆನ ತೊಗೊಂಡು ಬಂದ್ವಿ. ತಂಗಿನ ತೊಗೊಂಡು ಬಂದ್ಲ, ವಿಡಿಯೋ ಕಾಲ್ ಮಾಡಿದ್ರೆ ಅವಾಗ ಯಾವ ಕಲರ್ ಬೇಕು ಅದನ್ನು ತರಿಸಿದ್ವಿ, ತೊಗೊಂಬಂದ್ಲು.
ಹ್ಮ್ ತಗೊಂಬಂದ್ರ ನೋಡ್ರಿ.
ತೊಗೊಂಬಂದಾದ ನಂತರ ಮತ್ತು ತಲೆ ಸ್ನಾನ ಮಾಡಿದರು. ಬಳೆ ಬ್ಯಾಡವಾ ಹೊಸವದವು, ಬಳೆ ಏನ ಇದ್ದಿದ್ದ ಬಳೆ ಒಡ್ಸೋದೇನ ಬ್ಯಾಡ ಅಂದರು. ಆ್ಯಕ್ಚುಲಿ ಸೀರೆನೂ ಬ್ಯಾಡ ಅಂತ ಜಗಳ ಮಾಡಿದ್ರು ಅವರು. ನಾ ಜಗಳ ಮಾಡಿದೆ ಉಲ್ಟಾ ಅವರಿಗೆ, ಎಲ್ಲಾರ್ದು ಉಟ್ಕೊಂಡು ಬಂದು ನನ್ನ ಸೀರೆನ ಯಾಕೆ ಒಲ್ಲೆ ಅಂತೀನಿ ನಾ, ಬೇಕಂತ ಒಲ್ಲೆ ಅಂತೀನಿ ನೀನು ಅಂತ ಹೇಳಿ. ಬರೀ ಹಿಂಗೆ ಜಗಳ ಮಾಡ್ತಿ ಸಟ್ಕೋತೀನಿ ನೀನು, ಹಂಗ್ಯಾಕೆ ತಿಳ್ಕೊತಿ ಅನ್ನಕತ್ರು. ಕಡೆಗೂ ತೊಗೊಂಡ ಬಂದೆ, ಉಟ್ಕೊಂಡಾರ ಎಲ್ಲ ಆಯ್ತು. ಈಗ ಜಳಕ ಆಯ್ತು ಎಲ್ಲ ಆತ.
ತಗೊಂಡ್ ನೋಡ್ರಿ, ನಾನು ಎಲ್ಲಾರು ನಾಲ್ಕೈದ್ ಮಂದಿ ಉಡ್ಸ್ಯಾರ, ಬ್ಯಾಡ್ ಬಿಡುವ ನಿಂದ ನಿಂಗ್ ರಗಡೈತಿ ಬ್ಯಾಡ ಉಡ್ಸಿದ್ರ ಉಡಿಸ್ದಂಗ ನಂದ್ ಕೇಳಿಲ್ರಿ. ಎಲ್ಲಾರ್ದು ಉಟ್ಕೊಂಡ್ ಬಂದಿ ನಂದ್ ಯಾಕೆ ಒಲ್ಲೆಂತಿ ಅಂತ ಅನ್ನಕತ್ತಳ್ರಿ. ಮತ್ ಬಂದೆ ಇವತ್ತ.
ಜಗಳನ ಮಾಡದೆ ಬಿಟ್ರಿ ಅದ್ರಾಗೇನು.
ಏನ್ ಮಾಡೋದ್ರಿ?
ಮತ್ತು ಮಧ್ಯಾಹ್ನ ಬಂದ್ವಿ, ಸಣ್ಣ ತಮ್ಮ ದೊಡ್ಡ ತಮ್ಮ ಅವರು ಬಂದರು, ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಬಟ್ ಹಡ್ಬಿಡಿ ಒಳಗೆ, ಯಾಕಂದ್ರೆ ಹೋಳ್ಗೆ ಮಾಡೋದು ಒಂದು ಶೇಂಗಾ ಹೋಳ್ಗೆ, ಅದನ್ನು ಮಾಡಿ ಊಟ ಮಾಡೋ ಹಡ್ಬಿಡಿ ಒಳಗೆ ಏನೋ ವಿಡಿಯೋನೂ ಮಾಡಿಲ್ಲ ಇವತ್ತು. ಅವ್ರ ಜೊತೆ ಗುದ್ಮುರ್ಗಿನ ಹಾಕೋದಾಯ್ತು. ಅದ್ರಾಗ ನಮ್ಮ ಸಣ್ಣವಿದ್ನಂದ್ರೆ ಭಾಳ ಗದ್ಲ ರೀ ಅವಂದು. ಹಿಂಗಾಗಿ ಮೂರು ಮಂದಿ ಸೇರಿ ನಮ್ಮ ಅವ್ವನ ಕಾಲು ಎಳೆದು ಆಕೆ ಜೊತೆ ಜಗಳ ತಕ್ಕೊಂಡು ಕುಂತಿದ್ವಿ. ಆ ಗದ್ದಲ್ದಾಗ ವಿಡಿಯೋನೂ ಮಾಡಲಿಲ್ಲ.
ಇನ್ನೇನು ಹೊರಡ್ತೀನಿ ಅಂದ್ಲವ್ವ. ಸರಿ ಬಿಡುವ, ನಮ್ಮ ಮನೆಗೆ ಬಂದು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ತೇನೆ ನಾನು ಅಂತಂದು ಈಗ ವಿಡಿಯೋ ಆನ್ ಮಾಡಿಕೊಂಡೆ.
ಹೋಗುವರ್ಗ ಹೋಗ್ತಾರ, ನಮ್ದು ನಡಿತೈತಿ. ಅವರೇ ಇನ್ನೊಂದಿಷ್ಟ್ ದಿನ ಇರ್ಬೇಕಾಗಿತ್ತು. ಆ ಮೊಮ್ಮ ಒಟ್ಟು ಬಂದು ಓಡಾಡೋ ಮಠ ಇರ್ಬೇಕಾಗಿತ್ತು. ಅದ ಒಂದ ಆಸೆ. ಹಾ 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 ಹಾ
ಆಕಿನೂ ಭಾಳ ಅದ ಬೇಜಾರು ಮಾಡ್ಕೊಂಡಾಳ ನಮ್ಮ ಪೂಜಾನು, ನನ್ನ ಮಗನ ನೋಡಲಿಲ್ಲ ಅವರು, ನನ್ನ ಮಗನ ನೋಡಲಿಲ್ಲ ಅವರು ಅಂಥೇಳಿ. ಇರಲಿ ಬಿಡುವ, ನಿನಗೆ ಮಕ್ಕಳಾಗಲಿಲ್ಲ ಅನ್ನೋ ಕೊರಗು ತೊಗೊಂಡು ಹೋಗಲಿಲ್ಲ ಅವ್ರ, ಖುಷಿ ಪಟ್ರೆ ಎಲ್ಲ ಒಳ್ಳೇದು ಮಾಡಿದ ದೇವರು, ಖುಷಿ ಪಟ್ರಲ್ಲ, ನೋಡೇ ಹೋಗ್ಯಾರ.
ಹಾ
ಅವ್ರಿಗೆ ಆರಾಮಿದ್ರು ಅವತ್ತು ಬರೋರು ಅವ್ರು. ಏನು ಮಾಡೋದು, ಅವ್ರಿಗೆ ಅವಾಗಿಂದನೇ ಆರಾಮಿರಲಿಲ್ಲ. ಸಮಾಧಾನ ಮಾಡ್ಕೊ ಅಂದೆ. ಭಾಳ ಅಳಾಕತ್ತಿದ್ಲಕಿನೂ ಕಾಲ್ ಮಾಡಿ.
ಹಾ.
ಸೊ ಏನು ಮಾಡೋದ್ರಿ, ನಮ್ಮ ಕೈಯಾಗಂತೂ ಯಾವುದೂ ಇಲ್ಲ. ಬಟ್ ಅಪ್ಪಾಜಿಗೆ ತ್ರಾಸಿತ್ತು. ಒಂದು ರೀತಿಯಿಂದ ನೋಡಿದ್ರೆ ಒಳ್ಳೇದು ಅನ್ನಿಸ್ತೈತಿ ಅವ್ರ ತ್ರಾಸು ನೋಡಿದ್ರೆ. ಆದ್ರೆ ನಮಗೆ ಯಾರು ಇಲ್ದಂಗೆ ಅನಾಥ ಮಾಡಿ ಹೋದ್ರಲ್ಲ, ಒಂದೇನೋ ಅದಾರನು ಒಂದು ಧೈರ್ಯ ಮ್ಯಾಗ ನಾವೆಲ್ಲರೂ ಭಾಳ ಖುಷಿಯಿಂದನೇ ಇದ್ವಿ. ನಿಮಗೆ ಹೇಳ್ದ ಹಾಗೆ ಭಾಳ ಇದರಲ್ಲೇ ಜಾಕಿ ಮಾಡ್ಕೊಂಡು ಜೋಪಾನ ಮಾಡ್ಕೊಂಡು ಬಂದಿದ್ವಿ ನಾವು ಅವ್ರಿಗೆ ಉಳಿಸ್ಕೊಂಡು. ಅದ ಒಂದು ಬೇಜಾರು, ಹೌದಲ್ವೇ?
8, 10, 15 ವರ್ಷಲಿಂತ್ರ ದವಾಖಾನೆ ಹಂಗ ಸಣ್ಣಾಗಿ ರಕ್ತ ಹಾಕ್ಸುದು.
17-18 ವರ್ಷ ಚಿನ್ನು ತನ್ನ ಹುಟ್ಟಿದ್ದಿಲ್ಲ ಇನ್ನ ಚಿನ್ನು.
ಹಾ,
ಆಕೆ ಹುಟ್ಟಿದಾದ್ಮೇಲೆ ಅವ್ರದ್ದು ಇದಾಗೈತೆ, ಅದಕ್ಕಿಂತ ಮೊದ್ಲೇ.
ತಂಗಿ ಮದ್ವೆ ಆಗೋಕಿನ್ ಮೊದ್ಲ ರಕ್ತ ಹಾಕ್ಸುದು, ಸಲೈನ್ ಹತ್ಸುದು ಚಾಲೂನ ಐತ್ ಹಂಗ.
ಹಾಂ ಹ್ಞೂ
18 ವರ್ಷ 20 ವರ್ಷಲಿಂತ್ರ ಬಂದೀವ್ ನೋಡ್ರಿ ಹಂಗ.
ಅದ ಧೈರ್ಯನ ಈಗ ಅವಾಗ ಸ್ವಲ್ಪ ಸರಳ ಆತಂತ ಹೇಳ್ಬೋದು.
ಅದೇನ
ಯಾಕಂದ್ರೆ ಅವಾಗಿಂದನೂ ಅವ್ರ ಅದ ಇದ್ರೊಳಗೆ ಬಂದ್ಬಿಟ್ಟಿದ್ರಲ್ಲ, ಈಗ ಅವ್ರಿಗೆ ಅಷ್ಟೊಂದು ಇದು ಅನ್ನಿಸ್ಲಿಲ್ಲ. ನಾವೆಲ್ಲರೂ ಅದೇವಿ, ನಾನು ಹಂಗೆ ಕುಂತ್ರೆ ಇವರೆಲ್ಲ ಇದಾಗ್ತಾರ ಅಂಥೇಳಿ ಮೊದ್ಲಿನ ಗಟ್ಟಿತನನ ತೊಗೊಂಡಾರ ಅವ್ರು. ನಮಗೆ ತ್ರಾಸ ಮಾಡಲಿಲ್ಲ ಈ ಸರಿ. ಈಗೇನು ಸರಳ ಇದ್ದವ್ರಾದ್ರೆ ಏನಾಕಿತ್ತೋ ಗೊತ್ತಿಲ್ಲ, ಬಟ್ ನಮ್ಮ ಮಮ್ಮಿ ಭಾಳ ಸ್ಟ್ರಾಂಗ್. ನಮಗೆ ಜಾಸ್ತಿ ತ್ರಾಸ ಅನ್ನಿಸ್ಲಿಲ್ಲ ಅವ್ರು ಸ್ಟ್ರಾಂಗ್ ಇದ್ದಿದ್ದಕ್ಕೆ. ಇಲ್ಲಾಂದ್ರೆ ಅವರು ನರಮ್ ಆಗಿದ್ರಂದ್ರೆ ನಾವಿನ್ನೂ ತ್ರಾಸ ಆಕಿತ್ತು ನಮಗೆ ನಮ್ಮ ಅಪ್ಪಾಜಿ ಹೋದಾದ್ಮೇಲೆ. ಮತ್ತು ಅದಿನ್ನೂ ಇನ್ನೂ ಸುಧಾರ್ಸ್ಕೊಕತ್ತಿದ್ವಿ ನಾವು. ಇದರಿಂದ ಇನ್ನೂ ಯಾರು ಹೊರಗೆ ಬಂದಿದ್ದಿಲ್ಲ ಅಷ್ಟು. ಅಂದ್ರೆ ನಮ್ಮ ಅತ್ತಿಯವ್ರದ್ದು ಅದಂತೂ ಸಡನ್ ಬಿಡ್ರಿ. ಅಪ್ಪಾಜಿಗಿನ್ನೂ ಆರಾಮಿರಲಿಲ್ಲ, ಏನೋ ಒಂದಿತ್ತು. ಬಟ್ ನಮ್ಮ ಅತ್ತಿಯವರು ಅಡ್ಡಾಡಕ್ಕೆ ಬರ್ಲಿಕ್ಕೂ ಗಟ್ಟಿದ್ರು, ಆರಾಮಿದ್ರು.
ಗಟ್ಟಿದ್ರು, ಉಣ್ಕೊಂಡ್ ತಿನ್ಕೊಂತ ಆರಾಮಿದ್ರು.
ಸಡನ್
ದಿನಕ್ ಬ್ಯಾಡ ಅಂದ್ರ ದಿನಕ್ ಬಂದ್ ಹೋದ್ರು.
ಸಡನ್ ಹಾರ್ಟ್ ಅಟ್ಯಾಕ್ ಆದಂಗಾಗಿ ಅವರು ಕೂಡ ಹೋದ್ರ. ಹಿಂಗಾಗಿ ನೋಡಾತಿರಿ ನೀವು, ವಿಡಿಯೋನು ಸರಿ ಬರಾತಿಲ್ಲ. ನನಗರ ಏನು ಮಾಡಕ್ಕೆ ಮನಸ್ಸಿಲ್ಲ, ಸಗಸಿಲ್ಲ. ಯಾಕಂದ್ರೆ ಒಂದು ಹಿರಿಯರ ಧೈರ್ಯ ಮೇಲೆನ ನಾನು ಒಬ್ಬಾಕಿ ಇದ್ರೂ ಅವ್ರು ಅದಾರನ್ನೋ ಧೈರ್ಯ ಮೇಲೆ ಇದ್ದೆ.
ಹೆಚ್ಚಿಗೆ ತಲಿ ಕೆಡ್ಸ್ಕೊಬಾರ್ದಲ್ಲ. ಈಗ ಸುಕ್ ಸುಮ್ ಕಾಲ್ ಬಂದಾವ್ರಿ. ಹೆಚ್ಚಿಗೆ ತಲಿ ಕೆಡ್ಸ್ಕೊಂಡ್ ಮತ್ ನಾವೇನಾರ ತಲ್ಯಾಗ ತಗೊಂಡ್ ಮತ್ ನಾ ಮೊದ್ಲ ತಂಬಲ್ ಮೈ ಹಾಕಿದೇನಿ, ನಾ ಏನಾರ ತ್ರಾಸ ಆದ್ರ ಮತ್ ನನ್ ಮಕ್ಳು ನನ್ ಕಟ್ಕೊಂಡ್ ದವಾಖಾನಿಗೆ ಅಡ್ಡಾಡೋದಾಕತಿ. ಇರ್ಲಿ ಅಂತೇಳಿ ಧೈರ್ಯ ಮಾಡ್ಕೊಳ್ಳೋದ್ ನೋಡ್ರಿ ಹಂಗ. ಎಷ್ಟೋ ಕಷ್ಟ ಮಾಡ್ಕೊಂಡ್ ಬಂದೇವಿ, ಇದೊಂದ್ ಕಷ್ಟ ಅನ್ಭೋಗ್ಸುದಿನ್ನ.
ಸೊ ಈ ರೀತಿಯಾಗಿ ನೋಡ್ರಿ, ಇವತ್ತು ಆ್ಯಕ್ಚುಲಿ ಭೋಗಿ ಹಬ್ಬ, ಬಟ್ ನಮ್ಮ ಮನೆಯೊಳಗೆ ಭೋಗಿ ಹಬ್ಬ ಯಾವಾಗೂ ಇಲ್ಲ. ಆದರೂ ಕೂಡ ಈ ಒಂದು ಲಾಗ್ ಮುಖಾಂತರನ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ಆ ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಸೊ ಒಂದು ಒಳ್ಳೆಯ ಬದಲಾವಣೆ, ಒಳ್ಳೆ ರೀತಿಯಲ್ಲಿ ಒಳ್ಳೆಯ ಬದಲಾವಣೆಯನ್ನು ಎಲ್ಲರ ಜೀವನದಲ್ಲಿ ತೊಗೊಂಡು ಬರಲಿ.
ಹೊಸ ವರ್ಷ ಎಲ್ಲಾರ್ಗಿ ಚಲೋ ಆಗಿ ಬರ್ಲಿ.
ಹಾಂ, ಎಲ್ಲ ಒಳ್ಳೆಯದನ್ನ ಆಗಲಿ ಎಲ್ಲರಿಗೂ. ಸೊ ಹ್ಯಾಪಿ ಸಂಕ್ರಾಂತಿ ಮತ್ತೊಂದು ಸಾರಿ.
ನಮಸ್ಕಾರ ರೀ.
ನಮಸ್ಕಾರ ಸ್ನೇಹಿತರೆ.
ಹ್ಮ್.